Episode one forty four. ಬದುಕ್ಬಿಡ್ತು ಗಟ್ಟಿ ಪಿಂಡ. ಲಾವಣ್ಯ ಕೇಕೆ ಹಾಕಿ ನಗ್ತಾ, ಏನೋ ಕರ್ತವ್ಯ ಮಾಡೋಕೆ ಬಂದಿದ್ಯಾ, ನೀನೇನು ದೊಡ್ಡ ಆಪತ್ ಬಾಂಧವ ಅಂದ್ಕೊಂಡ್ಬಿಟ್ಟಿದ್ಯಾ, ಬಂದ್ಬಿಟ್ಟ ಹೀರೋಯಿಸಮ್ ತೋರ್ಸೋಕೆ. ನನ್ನ ಲಾಕಪ್ಗೆ ಹಾಕ್ಸೋ ಪ್ಲ್ಯಾನ್ ಮಾಡಿದ್ಮೇಲೆ ನಾನು ಸುಮ್ಮನೆ ಇರ್ತೀನಾ? ಹಾಂ, ನೀವೆಲ್ಲ ಸೇರಿ ನನ್ನ ಸೆರೆಮನೆ ಕಳಿಸಿದ್ರೆ ಈ ನಿತ್ಯ ಸಾವಿನ ಮನೆ ಸೇರ್ತಾಳೆ ನೋಡ್ಕೊಳ್ಳಿ ಅಂತ ಹಿಡ್ದಿದ್ದ ಕೈ ಬಿಟ್ಟು ನಿತ್ಯನ ಪ್ರಪಾತಕ್ಕೆ ತಳ್ಳಿದ್ಲು. ನಿತ್ಯ ಅಮ್ಮಾ ಅಂತ ಕೂಗ್ತಾ ಪ್ರಪಾತಕ್ಕೆ ಬಿದ್ಲು. ಶರತ್ ರಾಹುಲ್ ಒಟ್ಟಿಗೆ ಏಯ್ ನೋ ಅಂತ ಇರುವಾಗಲೇ ಪ್ರಪಾತಕ್ಕೆ ಬಿದ್ದೋಗಿದ್ಲು. ಶರತ್ ಪಾರಿಜಾತ ಅಂತ ಕೂಗ್ತಾ ಓಡ್ ಬಂದವನೇ ಕೆಳಗೆ ನೋಡ್ತಾ ಅವನ ಇಡೀ ಕೋಪವನ್ನೆಲ್ಲ ಲಾವಣ್ಯ ಕಪಾಳಕ್ಕೆ ಬಾರಿಸ್ತೊಡಗಿದ. ಕೋಪದಲ್ಲಿ ಅವಳನ್ನು ರಾಹುಲ್ನತ್ತ ತಳ್ಳಿ ಕೆಳಗೆ ಓಡ್ದ. ರಾಹುಲ್ ಅವಳ ಕೈಯಿಂದ ಬಿಸಾಡ್ದ ರಿವರ್ ವಾಲ್ ತಗೊಂಡು ಏಕ್ದಮ್ ಫೈರ್ ಮಾಡಕ್ಕೆ ಮುಂದಾದ. ವಿನಯ್ ಅಡ್ಡ ಬಂದು, ನೋ ನೋ ರಾಹುಲ್ ಸರ್, ಕಾನೂನು ಕೈಗೆ ತಗೋಬೇಡಿ, ಬಿಡಿ ಅದನ್ನು ಅಂತ ಅವನ ಪಾಕೆಟಿಂದ ಕರ್ಚಿಫ್ ತೆಗೆದು ರಿವಾಲ್ವರ್ ತಗೊಂಡು ಮೊದಲು ನಿತ್ಯ ಅವ್ರನ್ನ ನೋಡೋಣ ನಡೀರಿ ಅಂತ ಹೇಳಿ, ರೀ ವಿನುತಾ ಇವಳನ್ನ ಕಾರ್ ಹತ್ರ ಕರ್ಕೊಂಡು ಹೋಗಿ, ನಾನು ಬಂದೆ ಅಂತ ಪಿ ಸಿ ವಿನುತಾ ಅವರು ಹೇಳಿ ಎಲ್ಲರೂ ಇಳಿದು ನಿತ್ಯ ಬಿದ್ದ ಸ್ಥಳಕ್ಕೆ ಧಾವಿಸಿದ್ರು. ಕೆಳಗೆ ಬಂದು ಒಬ್ಬೊಬ್ಬರು ಒಂದೊಂದು ಕಡೆ ಹುಡುಕಿದ್ರು. ರಾಹುಲ್ ನಿತ್ಯ ಅಂತ ಕೂಗ್ದ, ಶರತ್ ಪಾರಿಜಾತ ಅಂತ ಕೂಗ್ದ, ಹರ್ಷ ಸಿಸ್ಟರ್ ಇನ್ ಲಾ ಅಂತ ಕೂಗ್ದ. ಕೊನೆಗೂ ನಿತ್ಯ ಪ್ರಜ್ಞೆ ಇಲ್ಲದೆ ಒಂದು ಕಡೆ ಬಿದ್ದಿದ್ಲು. ರಾಹುಲ್ ನೋಡಿ ಶರತ್ ಇಲ್ಲಿ ಬೇಗ ಬನ್ನಿ ಅಂತ ಕೂಗ್ದ. ಎಲ್ಲರೂ ಅವಳತ್ತ ಬಂದರು. ಮೇಲಿಂದ ಬಿದ್ದವಳು ಮರದ ಕೊಂಬೆಗೆ ಸಿಲುಕಿ ನೆಲಕ್ಕೆ ಬಿದ್ದಿದ್ರಿಂದ ಹಣೆಗೆ ಪೆಟ್ಟಾಗಿ ರಕ್ತ ಸುರಿತಿತ್ತು. ಕೈಕಾಲುಗಳು ತರ್ಚಿತ್ತು, ಉಸಿರಾಟ ನಿಂತಿತ್ತು. ಶರತ್ ಅವಳ ತಲೆ ಹಿಡಿದು ತೊಡೆ ಮೇಲಿಟ್ಟು, ಪಾರಿಜಾತ ಇಲ್ಲಿ ನೋಡು, ನಿನ್ಗೇನೂ ಆಗಿಲ್ಲ, ಕಣ್ಬಿಡು ಪಾರಿಜಾತ, ನಿನ್ನ ಕಲಾವಿದ ಬಂದಿದ್ದೀನಿ, ಕಣ್ಬಿಟ್ಟು ಮಾತಾಡಮ್ಮ ಪಾರಿಜಾತ ಅಂತ ಕೆನ್ನೆ ತಟ್ಟಿ ಎಚ್ಚರಿಸ್ತಾ ಇದ್ದ. ರಾಹುಲ್, ನಿತ್ಯ ನಿತ್ಯ, ರಾಹುಲಣ್ಣ ಬಂದಿದ್ದೀನಿ, ಕಣ್ಬಿಟ್ಟು ನೋಡು, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ, ನಿತ್ಯ ನಿನ್ಗೇನೂ ಆಗಲ್ಲ, ಕಣ್ಬಿಡಮ್ಮ ಅಂತ ಎಚ್ಚರಿಸ್ತಾ ಇದ್ರು. ಅವಳಿಗೆ ಪ್ರಜ್ಞೆ ಇರಲಿಲ್ಲ. ಹರ್ಷ ಕೈ ಹಿಡಿದು, ನೋಡಿ ಬ್ರೋ, ಪಲ್ಸ್ ಗ್ರೇಟ್ ಕಡಿಮೆ ಆಗ್ತಾ ಇದೆ, ಬಾಡಿ ಎಲ್ಲ ಕೂಲ್ ಆಗ್ತಾ ಇದೆ, ಹಾರ್ಟ್ ಬೀಟ್ ಚೆಕ್ ಮಾಡಿ ಬೇಗ ಅಂದ. ಶರತ್ ಅವನ ಮಾತು ಕೇಳಿ ಅವಳ ಎದೆ ಮೇಲೆ ಕೈ ಹಾಕಿ ಹಾರ್ಟ್ ಬೀಟ್ ಚೆಕ್ ಮಾಡೋಕೆ ಹೋದ. ಕೈ ತುಂಬ ಶಿವರಾಗ್ತಾ ಇತ್ತು. ಮತ್ತೆ ಎದೆ ಮೇಲೆ ಕೈ ಇಟ್ಟು ನೋಡ್ದ, ಹಾರ್ಟ್ ಪಂಪ್ ಮಾಡ್ತಿಲ್ಲ. ಗಾಬರಿಯಲ್ಲಿ ಹರ್ಷನ ನೋಡ್ದ, ಇಲ್ಲ ಅಂತ ತಲೆ ಆಡಿಸ್ದ. ಹರ್ಷ, ಓ ಶಟ್ ರಾಹುಲ್ ಬ್ರೋ, ಬೇಗ ಕೈ ಕಾಲು ರಬ್ ಮಾಡಿ ಫಾಸ್ಟ್ ಅಂತ ತಾನೂ ಕೂಡ ಕೈ ಹಿಡಿದು ರಬ್ ಮಾಡ್ತಾ ಹೇಳ್ದ. ಇಬ್ಬರೂ ಸೇರಿ ಅವಳ ಕಾಲು ಕೈ ಉಜ್ಜಿದ್ರು. ಆದರೆ ನಿತ್ಯ ಮಾತ್ರ ಗೊಂಬೆ ಅಂತೆ ಮಲಗಿದ್ಲು. ಶರತ್ಗೆ ಅವಳ ಸ್ಥಿತಿ ನೋಡಿ ದುಃಖ ಉಮ್ಮಳಿಸ್ ಬಂತು. ಅವಳನ್ನ ಹಾಗೆ ತಪ್ಕೊಂಡು ಅವಳ ಎದೆಗೆ ತನ್ನ ಎದೆನ ಒತ್ತಿ ಹಿಡಿದು ಅವಳ ಕಿವಿ ಹತ್ರ, ಈ ಎದೆ ಬಡಿತ ಮಿಡಿತ ಇರೋದೇ ನಿನಗೋಸ್ಕರ ಕಣೆ, ಪ್ಲೀಸ್ ಪಾರಿಜಾತ, ನನ್ನ ಬಿಟ್ಟು ಹೋಗಬೇಡವೆ, ನೀನಿಲ್ಲದೆ ಒಂದು ಕ್ಷಣನೂ ನಾನು ಬದುಕಲ್ಲ, ಅಷ್ಟೆಲ್ಲ ಕನಸು ಕಟ್ಟಿ ಅದನ್ನೆಲ್ಲ ಅರ್ಧಕ್ಕೆ ಬಿಟ್ಟು ಹೋಗಬೇಡ. ಇನ್ನೂ ನಮ್ಮ ಎರಡು ಕನಸು ನನಸಾಗಿಲ್ಲ. ನೀನು ನನ್ನ ಒಂಟಿ ಮಾಡಲ್ಲ, ನಾವಿಬ್ಬರು ಒಟ್ಟಿಗೆ ಸಾಯೋದು ಅಂತ ನನಗೆ ಮಾತು ಕೊಟ್ಟಿದೀಯ, ಅದನ್ನು ಉಳಿಸ್ಕೋಬೇಕಲ್ವ ಪಾರಿಜಾತ? ಕಣ್ಬಿಟ್ಟು ನೋಡು, ನಿನ್ನ ಕಲಾವಿದ ಮಾತು ಕೇಳ್ತಿಲ್ವಾ? ನಿನಗೆ ರಾಕ್ಷಸಿ, ಕಣ್ಬಿಡು ಅಂತ ಅಳ್ತಾನೆ. ಅವನ ಎದೆ ಬಡಿತ ಅವಳಿಗೆ ಅರಿವಾಗ್ತಿತ್ತು. ಪಾಪ ಎಷ್ಟು ಕಾಟ ಕೊಡ್ತಾ ಇದ್ದಾಳೆ ಅಲ್ವಾ ಲಾವಣ್ಯ. ವಿನಯ್ ಶರತ್ನ ಸ್ಥಿತಿ ನೋಡಿ ಇಷ್ಟು ಪ್ರೀತಿ ಮಾಡೋರು ಇರ್ತಾರಾ ಅಂತ ಅವನ್ನೇ ನೋಡ್ತಾ ಇದ್ದ. ಹರ್ಷ, ಬ್ರೋ ಹಾರ್ಟ್ ಹತ್ರ ಪುಷ್ ಮಾಡು ಬೇಗ ಅಂದ. ಶರತ್ ಅವಳನ್ನ ನೆಲಕ್ಕೆ ಮಲಗಿಸಿ ಹಾರ್ಟ್ ಹತ್ರ ಕೈ ಹಾಕಿ ಜೋರಾಗಿ ಪುಷ್ ಮಾಡಿ ಅವಳ ಬಾಯಿಗೆ ಬಾಯಿ ಇಟ್ಟು ಊದಿದ. ನಿತ್ಯಾಗೆ ಪ್ರಜ್ಞೆ ಬಂತು. ಎರಡು ಸಲ ಕೆಮ್ಮಿ ನಿಧಾನವಾಗಿ ಕಣ್ಬಿಟ್ಟು ನೋಡಿ ಶರತ್ ಸರ್ ಅಂತ ಸಣ್ಣ ಧ್ವನಿಯಲ್ಲಿ ಹೇಳ್ತಾ ಅವನ್ನ ಗಟ್ಟಿಯಾಗಿ ತಪ್ಕೊಂಡ್ಲು. ಶರತ್ ಕೂಡ ಖುಷಿಯಿಂದ ತಪ್ಕೊಂಡ. ರಾಹುಲ್, ಹರ್ಷ, ವಿನಯ್ ಎಲ್ಲರೂ ಸಮಾಧಾನದಿಂದ ನಿಟ್ಟುಸಿರು ಬಿಟ್ರು. ಶರತ್ ಅವಳನ್ನ ತಪ್ಕೊಂಡು ಅವಳ ಕೆನ್ನೆಗೆ, ಹಣೆಗೆ, ಕಣ್ಣಿಗೆ ಮುತ್ತಿಡ್ತಾ ರಾಹುಲ್ ಕಡೆ ನೋಡ್ತಾ, ಇಲ್ಲಿ ನೋಡಿ ರಾಹುಲ್, ಬದುಕ್ಬಿಡ್ತು ಗಟ್ಟಿ ಪಿಂಡ ಅಂತ ನಗ್ತಾನೆ. ರಾಹುಲ್ ಖುಷಿಯಲ್ಲಿ ಅವನ ಭುಜದ ಮೇಲೆ ಕೈಯಿಟ್ಟು ನಿತ್ಯ ತಲೆ ಸವರ್ತಾ ಹೌದು ಶರತ್ ಅಂತ ನಗ್ತಾನೆ. ಎಲ್ಲರೂ ಅಲ್ಲಿಂದ ಅವಳನ್ನ ಕರ್ಕೊಂಡು ತಮ್ಮ ಕಾರ್ ಇರೋ ಅಲ್ಲಿಗೆ ಬಂದರು. ವಿನಯ್, ಓಕೆ ಹರ್ಷ, ನಾನು ಅವಳನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀನಿ, ನೀವು ಕೂಡ ನಮ್ಮ ಜೊತೆ ಬಂದು ಒಂದು ಕಂಪ್ಲೇಂಟ್ ಕೊಡಿ, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ ಅಂದ. ರಾಹುಲ್, ಕಂಪ್ಲೇಂಟ್ ಕೊಡೋದಾ ಅಂದರೆ ನೀವು ಅಂತ ರಾಗ ಹೇಳ್ದ. ಹರ್ಷ, ಇವನು ಎ ಸಿ ಪಿ ವಿನಯ್ ಕುಮಾರ್, ಅದಕ್ಕಿಂತ ಹೆಚ್ಚಾಗಿ ನನ್ನ ಕ್ಲೋಸ್ ಫ್ರೆಂಡ್ ಬ್ರೋ, ಇಷ್ಟು ದಿನ ಹೈದ್ರಾಬಾದ್ನಲ್ಲಿದ್ದ, ಈಗಿಲ್ಲಿಗೆ ಟ್ರಾನ್ಸ್ಫರ್ ತೊಗೊಂಡು ಬಂದಿದ್ದಾನೆ ಅಂದ. Rahul, oh nice to meet you Mister Vinay, and ಒಳ್ಳೆ ಟೈಮಿಗೆ ಬಂದ್ರಿ, thank you so much ಅಂತ ಶೇಕ್ ಹ್ಯಾಂಡ್ ಕೊಟ್ಟ. Vinay, it's my pleasure sir ಅಂತ ತಾನು ಕೂಡ ಶೇಕ್ ಹ್ಯಾಂಡ್ ಕೊಟ್ಟ. ಶರತ್, ಹೌದು ಹರ್ಷ, ನೀನಿಲ್ಲಿಗೆ ಹೇಗೆ ಬಂದೆ, ನಾವು ಇಲ್ಲೇ ಇದ್ದೀವಿ ಅಂತ ನಿಂಗೆ ಹೇಗೆ ಗೊತ್ತಾಯಿತು ಇದೆಲ್ಲ ಅಂದ. ಹರ್ಷ, ನನಗೆ ವರ್ಷ ಕಾಲ್ ಮಾಡಿ ಎಲ್ಲ ಹೇಳಿದ್ಲು ಬ್ರೋ, ನಾನು ಮತ್ತು ವಿನಯ್ ಇಮಿಡಿಯೇಟಾಗಿ ಹೊರಟು ಬಂದ್ವಿ, ಆದರೆ ನೀವು ಇಲ್ಲಿರೋದು ನನಗೆ ಶಶಾಂಕಿಂದ ಗೊತ್ತಾಯಿತು. ನಿಮ್ಮ ನಂಬರ್ಗೆ ಯಾವುದೋ ಅನ್ನೋನ್ ನಂಬರ್ ಬಂದಿತ್ತು, ಟ್ರ್ಯಾಪ್ ಆಗ್ತಾ ಇತ್ತು. ಆ ಟೈಮ್ನಲ್ಲಿ ಶಶಾಂಕ್ ನನಗೆ ನೀವು ಇರೋ ಲೊಕೇಶನ್ನ ಸೆಂಡ್ ಮಾಡಿದ್ದ. ಇಮಿಡಿಯೇಟಾಗಿ ನಾನು ವಿನಯ್ ಬಂದ್ವಿ. ಅದು ಬಿಡಿ ಬ್ರೋ, ಮೊದಲು ನೀವು ಸಿಸ್ಟರ್ ಇನ್ ಲಾನ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ, ಮನೆಗೆ ಕರ್ಕೊಂಡು ಹೋಗಿ, ನಾನು ವಿನಯ್ ಜೊತೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಬರ್ತೀನಿ ಅಂದ. ರಾಹುಲ್, ಹೌದು ಶರತ್, ಮೊದಲು ನಿತ್ಯನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಬನ್ನಿ ಅಂತ ಹೊರಟರು. ವಿನಯ್, ಹರ್ಷ ನೀನು ನಿನ್ನ ಕಾರಲ್ಲಿ ನನ್ನ ಫಾಲೋ ಮಾಡು ಅಂತ ಹೇಳಿ ಕಾರ್ ಹತ್ರ ಹೋದ. ಅಲ್ಲಿ ಲೇಡಿ ಪಿ ಸಿ ವಿನುತಾರವ್ರ ಜೊತೆ ಕಾರ್ ಹತ್ತಿದ ಜಗಳ ಕಾಯ್ತಾ ಇದ್ಲು ಲಾವಣ್ಯ. ಈಗ ಕಾರ್ ಹತ್ತಿತೀಯೋ ಇಲ್ಲ ಒದ್ದು ಹತ್ತಿಸ್ಬೇಕಾ ಅಂತ ರೇಗಿದ್ರು ಪಿ ಸಿ ವಿನುತಾ. ವಿನಯ್ ಅವಳು ನೋಡಿ, ರೀ ವಿನುತಾ ಅವರೇ, ಅವ್ರ ಕೈಯಲ್ಲಿರೋ ಬೇಡಿ ತೆಗೀರಿ ಅಂದ. ಲೇಡಿ ಪಿ ಸಿ ವಿನುತಾ ಅವಳ ಕೈಗೆ ಹಾಕಿದ ಬೇಡಿ ತೆಗೆದು, ಹತ್ತಮ್ಮ ಕಾರು, ಸರ್ ಅವಾಗಿಂದ ಹೇಳ್ತಾ ಇದ್ದೀನಿ, ಈ ಹುಡುಗಿ ಕಾರಲ್ಲಿ ಕೂರ್ತಾ ಇಲ್ಲ ನೋಡಿ ಅಂದ್ಲು.
ವಿನಯ್, ರೀ ವಿನುತಾ ಅವರೇ, ನೀವು ಕುತ್ಕೊಳ್ಳಿ ಅಂತ ಹೇಳಿದ್ರೆ ಅವ್ರು ಹೋಗಿ ಕಾರ್ ಹತ್ತಿದ್ರು. ಲಾವಣ್ಯನ ಒಂದ್ಸಲ ನೋಡಿ, ನಾನು ನನ್ನ ಕೆರಿಯರ್ನಲ್ಲೇ ಫಾರ್ the first time ಒಬ್ಬರನ್ನ ಬೇಡಿ ಹಾಕದೆ ಅರೆಸ್ಟ್ ಮಾಡ್ತಾ ಇದ್ದೀನಿ, ಸುಮ್ಮನೆ ಗಾಂಚಲಿ ಮಾಡದೆ ಮುಚ್ಕೊಂಡು ಕಾರ್ ಹತ್ಕೊಳ್ಳಿ ಅಂದ. ಲಾವಣ್ಯ ಅವನ್ನೇ ಗುರಾಯಿಸಿ ಕಾರ್ ಹತ್ತಿದ್ಲು. ಅವ್ರ ಕಾರು ಪೊಲೀಸ್ ಸ್ಟೇಷನ್ ತಲುಪ್ತು. ಹರ್ಷ ಕೂಡ ಅವ್ರ ಹಿಂದೆನೇ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಲ್ಲಿಂದ ಹೋದ. ಲಾವಣ್ಯನ ಸೆಲ್ಗೆ ಹಾಕಿದ್ರು. ಲಾಕಪ್ ಒಳಗಡೆ ಇದ್ರೂ ಏನೇನೋ ಯೋಚಿಸ್ತಾ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ತಿದ್ಲು. ಅವಳನ್ನೇ ನೋಡ್ತಾ ಹತ್ರ ಬಂದ ವಿನಯ್, ಹ್ಮ್ ಹೇಳ್ಕೊಳ್ಳೋಕೆ ಎಮ್ ಎಲ್ ಎ ಮಗಳು, ಮಾಡೋ ಕೆಲಸ ನಾಲಾಯಕ್. ರೀ ನಿಮಗೆ ಯಾಕ್ರೀ ಬೇಕಿತ್ತು ಈ ಉಸಾಬ್ರಿ ಎಲ್ಲ? ಅಲ್ಲ ರೀ, ಹೋಗಿ ಹೋಗಿ ಪಾಪ ಆ ಲವ್ ಬರ್ಡ್ಸ್ನ ದೂರ ಮಾಡೋಕೆ ಹೊರಟಿದ್ದೀರಲ್ಲ. ಇಂಥ ಫಿಗರ್ ಇಟ್ಕೊಂಡು ನನ್ನಂಥ ಒಂದೊಳ್ಳೆ ಸ್ಮಾರ್ಟ್ ಹುಡುಗನ್ನ ಮದುವೆಯಾಗಿ ಎರಡು ಮಕ್ಕಳು ಮಾಡಿಕೊಂಡು ನೆಮ್ಮದಿಯಾಗಿ ಭಾರತೀಯ ನಾರಿ ಥರ ಸಂಸಾರ ಮಾಡ್ಕೊಂಡಿರೋದು ಬಿಟ್ಟು ಈ ರೀತಿ ಕ್ರಿಮಿನಲ್ ಥರ ಆಡ್ತಿದ್ದೀರಲ್ರಿ ಅಂದ. ಲಾವಣ್ಯ ಅವನ ಮಾತು ಕೇಳಿ ಕೋಪದಲ್ಲಿ ಗುರಾಯಿಸಿ ಸೆಲ್ ಕಂಬಿ ಹಿಡಿದು ಜೋರಾಗಿ, ಕ್ರಿಮಿನಲ್ ಥರ ಅಲ್ಲ ಕಣೋ, ನಾನು ಕ್ರಿಮಿನಲ್ಲೇ, ಏನೀಗ ಅಂದ್ಲು. ವಿನಯ್, ಹೋ ಪರವಾಗಿಲ್ಲ, ಲಾಕಪ್ ಒಳಗಿದ್ರೂ ಕೊಬ್ಬು ಕೂಡ ಅಷ್ಟೇ ಜಾಸ್ತಿ ಇದೆ, ಇರಲಿ. ಈಗ ನೀವು ಮಾಡಿದ kidnap and attempt to murder ಕೇಸ್ನಲ್ಲಿ ಒಳಗಿರೋದ್ರಿಂದ ಏನಿಲ್ಲ ಅಂದರೂ ಏಳರಿಂದ ಹದಿನಾಲ್ಕು ವರ್ಷ ಶಿಕ್ಷೆ ಆಗುತ್ತೆ. ಆದರೂ ನಿಮ್ಗೊಂದು ಆಫರ್ ಕೊಡ್ತೀನಿ, ಯೂಸ್ ಮಾಡ್ಕೊಳ್ಳಿ. ಏನಂದರೆ ನೀವಾಗಿ ನೀವೇ ತಪ್ಪು ಒಪ್ಕೊಳ್ಳಿ, ನಿಮಗೆ ಶಿಕ್ಷೆ ಕಡಿಮೆ ಆಗೋ ಹಾಗೆ ನಾನು ನೋಡ್ಕೋತೀನಿ ಅಂದ. ಲಾವಣ್ಯ, ನನಗೆ ಯಾರ ಭಿಕ್ಷೆನೂ ಬೇಕಾಗಿಲ್ಲ, ನಾನು ಇರೋದೇ ಹೀಗೆ ಅಂತ ಹೇಳಿ ಒಳಗೋಗಿ ಅಲ್ಲೇ ಕೆಳಗೆ ಕೂತ್ಕೊಂಡ್ಲು. ವಿನಯ್, ದುರಹಂಕಾರ ಸ್ವಲ್ಪ ಜಾಸ್ತಿನೇ ಇದೆ ಇವಳಿಗೆ ಅಂದ್ಕೊಂಡು ಕೇಸ್ ಫೈಲ್ಸ್ ನೋಡ್ತಾ ಕೂತ. ಈ ಕಡೆ ವರ್ಷ ಖುಷಿಯಲ್ಲಿ, ಅತ್ತೆ ಮಾವ, ರಾಧಕ್ಕ, ಶ್ರುತಿ ಅಕ್ಕ ಎಲ್ಲರೂ ಕೇಳಿ, ನಿತ್ಯ ಅಕ್ಕ ಸಿಕ್ಬಿಟ್ರಂತೆ, ಹರ್ಷ ಬ್ರೋ ಕಾಲ್ ಮಾಡಿದ್ದ, ಶರತ್ ಬ್ರೋ ಮತ್ತೆ ರಾಹುಲ್ ಅಣ್ಣ ಜೊತೆ ಬರ್ತಾ ಇದ್ದಾರೆ ಅಂತ ಹೇಳಿದ್ಲು. ಮನೆಯವರೆಲ್ಲ ಖುಷಿ ಪಡ್ತಾ ಕಾಯ್ತಾ ಇದ್ರು. ನಿತ್ಯಾಗೆ ಟ್ರೀಟ್ಮೆಂಟ್ ಕೊಡಿಸಿ ಮನೆಗೆ ಕರ್ಕೊಂಡು ಬರ್ತಾ ಇದ್ರು. ರಾಹುಲ್ ಕಾರ್ ಡ್ರೈವ್ ಮಾಡ್ತಾ ಇದ್ದ. ನಿತ್ಯ ತುಂಬ ಟಯರ್ಡ್ ಆಗಿರೋದ್ರಿಂದ ನಿದ್ದೆಗೆ ಜಾರಿದ್ಲು. ಶರತ್ ಹಿಂದೆ ಸೀಟ್ನಲ್ಲಿ ಅವಳನ್ನ ಎದೆಗೊರಗಿಸ್ಕೊಂಡು ಕೂತಿದ್ದ. ರಾಹುಲ್ ಸಮಾಧಾನದಿಂದ ಹಿಂದೆ ತಿರುಗಿ ನೋಡಿ ಅವರಿಬ್ರು ಹಾಗೆ ಕೂತಿದ್ ನೋಡಿ, ಉಫ್ ಎಷ್ಟೆಲ್ಲ ಆಗೋಯ್ತು, ನನಗಂತೂ ನಿಮ್ಮ ಸ್ಥಿತಿ ನೋಡೋಕೆ ಆಗ್ತಿರ್ಲಿಲ್ಲ ಶರತ್ ಅಂದ. ಶರತ್, ಹೌದು ರಾಹುಲ್, ನಂಗೆ ಒಂದು ಕ್ಷಣ ಗುಂಡಿಗೆನೆ ನಿಂತೋಗಿತ್ತು, thank god ನನ್ನ ಪಾರಿಜಾತ ಸೇವ್ ಆಗಿಬಿಟ್ಲು, ಇನ್ಮೇಲೆ ಇವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಳ್ತೀನಿ ಅಂತ ಹೇಳಿ ಹಣೆಗೆ ಮುತ್ತಿಟ್ಟ. ಅಂತೂ ಇಂತೂ ಮನೆಗೆ ಬಂದು ತಲುಪಿದ್ರು. ಕಾರ್ನಿಂದ ಇಳೀತಿದ್ದಂತೆ ನಿತ್ಯ ಸುತ್ತ ಮೀಡಿಯಾದವರು ಮನೆಯೊಳಗಡೆ ಹೋಗದಂತೆ ಆವರಿಸಿದರು. Episode one forty five. ನಿತ್ಯಾಗೆ mental shock ಆಗಿದೆ. ಮೀಡಿಯಾ: ಮೇಡಮ್, ನಿಮ್ಮ ಕಿಡ್ನಾಪ್ ಮಾಡಿದ್ದು ಎಮ್ ಎಲ್ ಎ ಮತ್ತವರ ಮಗಳು ಲಾವಣ್ಯ ಅಂತ ಸುದ್ದಿ ಆಗಿತ್ತಲ್ಲ, ನಿಜಾನಾ? ನಿಮ್ಮ ಕಿಡ್ನಾಪ್ ಮಾಡಿದರ ಹಿಂದಿನ ಉದ್ದೇಶ ನಿಮಗೆ ಗೊತ್ತಿತ್ತಾ? ಅವರೆಲ್ಲ ನಿಮಗೆ ಏನು ಮಾಡಿದ್ರು ಸ್ವಲ್ಪ ಮಾಹಿತಿ ಕೊಡ್ತೀರಾ? ಮತ್ತು ಶರತ್ ಕಡೆ ಸರ್, ನಿತ್ಯ ಮೇಡಮ್ಗೆ ಹೇಗೆ ಸಿಕ್ಕಿದ್ರು? ಎಮ್ ಎಲ್ ಎ ಮತ್ತು ಅವ್ರ ಮಗಳ ಬಗ್ಗೆ ನಿಮ್ಮ ಮುಂದಿನ ನಡೆ ಏನು? ಹೀಗೆ ಪ್ರಶ್ನೆಗಳು ಸುರಿಮಳೆ ಸುರಿಸ್ತಾ ಇದ್ರು. ಅವರನ್ನೆಲ್ಲ ನೋಡಿ ನಿತ್ಯ ಗಾಬರಿಯಾದ್ಲು. ಭಯದಲ್ಲಿ ರಾಹುಲ್ನ ತೋಳನ್ನು ತಪ್ಕೊಳ್ತಾ ಅವನ ಬೆನ್ನ ಹಿಂದೆ ಬಚ್ಚಿಟ್ಕೊಂಡ್ಲು. ಶರತ್ ಅವಳನ್ನು ಅಬ್ಸರ್ವ್ ಮಾಡಿ ಮೀಡಿಯಾದವ್ರಿಗೆ, ನೋಡಿ ನಿತ್ಯ ಇವತ್ತೇ ಸಿಕ್ಕಿರೋದು, ಅವಳು ತುಂಬ ಡಿಸ್ಟರ್ಬ್ ಆಗಿದ್ದಾಳೆ, ಪ್ಲೀಸ್ ನಿಮಗೆಲ್ಲ ಖಂಡಿತ ಅವಳೇ ಆನ್ಸರ್ ಮಾಡ್ತಾಳೆ, ಈಗ ಅವಳಿಗೆ ರೆಸ್ಟ್ ಬೇಕು, ಸೊ ಪ್ಲೀಸ್ ಅಂತ ಹೇಳಿ ಬಾ ಪಾರಿಜಾತ ಅಂತ ಅಲ್ಲಿಂದ ಕರ್ಕೊಂಡು ಹೋದರು. ಸುಮತಿ ಅಮ್ಮ, ಅಜ್ಜಿ ಎಲ್ಲರೂ ಸೇರಿ ಆರತಿ ಮಾಡಿ ನಿತ್ಯನ ಒಳಗೆ ಕರ್ಕೊಂಡ್ರು. ನಿತ್ಯ ಮನೆ ಒಳಗಡೆ ರಾಹುಲ್ನ ಕೈ ಹಿಡ್ಕೊಂಡೇ ಬಂದ್ಲು. ಬರ್ತಿದ್ದಂತೆ ಚಂದ್ರಶೇಖರ್, ನಿತ್ಯ ಪುಟ್ಟ ಹೇಗಿದ್ಯಾ ಮಗಳೇ, ನಿನಗೇನು ತೊಂದರೆ ಆಗಲಿಲ್ಲ ತಾನೇ ಅಂದರು. ನಿತ್ಯ ಗಾಬರಿಯಿಂದ ರಾಹುಲ್ನ ನೋಡಿ ತಾನು ಓಕೆ ಅನ್ನುವಂತೆ ತಲೆ ಆಡಿಸಿದ್ಲು ಅಷ್ಟೆ. ಪುಟಾಣಿ ಚಿರು ಓಡ್ ಬಂದು ಅವಳನ್ನು ತಪ್ಕೊಂಡು, ನಿತ್ಯ ಡಾರ್ಲಿಂಗ್, ನಿನ್ನ ಕಳ್ಳರು ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ ಅಮ್ಮ ಹೇಳ್ತಾ ಇತ್ತು, ನಿನಗೇನೂ ಆಗಿಲ್ಲ ತಾನೇ ಅಂತ ಅಳುತ್ತೆ. ನಿತ್ಯ ಪುಟಾಣಿ ಚಿರುವಿಂದ ಕೈ ಬಿಡಿಸ್ಕೊಂಡು ಅದನ್ನೇ ನೋಡ್ತಾ ನಿಂತ್ಲು. ಶ್ರುತಿ, ನಿಂಗೇನಾಗುತ್ತೋ ಅಂತ ತುಂಬ ಭಯ ಆಗಿತ್ತು ನಿತ್ಯ ಅಂತ ಅಳ್ತಾ ತಪ್ಕೊಂಡ್ಲು. ನಿತ್ಯ ಶ್ರುತಿ ಕೈಯಿಂದಾನೂ ಬಿಡಿಸ್ಕೊಂಡು ರಾಹುಲ್ ಮತ್ತು ಶರತ್ ಕಡೆ ನೋಡಿ ರಾಹುಲ್ ಕೈಯನ್ನು ಗಟ್ಟಿಯಾಗಿ ತಪ್ಕೊಂಡು ಬಚ್ಚಿಟ್ಕೊಳ್ತಾಳೆ. ಸುಮತಿ, ನಿತ್ಯ ಆಯಾಸ ಮಾಡ್ಕೋಬೇಡ ಪುಟ್ಟ, ಬಾ ಕುತ್ಕೋ ಅಂತ ಕರೆದ್ರು. ಶರತ್, ಪಾರಿಜಾತ ಬಾ ಅಂತ ಕೈ ಹಿಡ್ಕೊಳಕ್ ಹೋದ. ನಿತ್ಯ ರಾಹುಲ್ನ ಬಿಟ್ಟು ಬೇರೆ ಯಾರ ಜೊತೆಗೂ ಮಾತಾಡೋಕೆ ಹೆದರ್ಕೊತಾ ಇದ್ಲು. ರಾಹುಲ್ ಅವಳನ್ನ, ಬಾ ಪುಟ್ಟ ಹೆದರ್ಕೋಬೇಡ, ನಾನು ಇದ್ದೀನಲ್ಲ ಬಾ ಅಂತ ಅವನು ಅವಳ ಕೈ ಹಿಡಿದು ಸೋಫಾ ಮೇಲೆ ತನ್ನ ಪಕ್ಕದಲ್ಲೇ ಕೂರಿಸ್ದ. ಶರತ್ಗೆ ನಿತ್ಯ ರಾಹುಲ್ ಒಬ್ಬನನ್ನೇ ಹಚ್ಕೊಂಡಿರೋದು ನೋವುಂಟು ಮಾಡಿತ್ತು. ಎಲ್ಲರೂ ನಿತ್ಯ ಜೊತೆ ಮಾತಾಡ್ತಾ ಇರೋದನ್ನ ಬಾಗ್ಲಲ್ಲೇ ನಿಂತು ನೋಡ್ತಾ ಇದ್ದ ದಾಮುನ ನೋಡಿ, hey Damu, what happened man, ಅಲ್ಲೇ ನಿಂತಿದ್ದೀರಾ, ಬನ್ನಿ ಒಳಗೆ ಅಂದ ಹರ್ಷ. ದಾಮು ಓಡ್ ಬಂದು ನಿತ್ಯ ಕಾಲಿಗೆ ಬೀಳೋಕೆ ಮುಂದಾದ. ನಿತ್ಯ ಅವ್ನು ನೋಡಿ ಭಯದಲ್ಲಿ ಎರಡು ಕಾಲನ್ನು ಸೋಫಾ ಮೇಲೆ ಎತ್ತಿಟ್ಕೊಂಡ್ಲು. ದಾಮು, ನನಗೆ ಕ್ಷಮಿಸ್ಬಿಡಿ ನಿತ್ಯ, ನನ್ನ ಬೇಜವಾಬ್ದಾರಿಯಿಂದ ತಾನೇ ನಿನಗೆ ಇಷ್ಟೆಲ್ಲ ಕಷ್ಟ ಆಗಿದ್ದು. ನಾನು ನಿನ್ನ ಸೇಫಾಗಿ ಮನೆಯೊಳಗಡೆ ಕರ್ಕೊಂಡು ಬಂದಿದ್ದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಅಂದ. ರಾಹುಲ್, ದಾಮು ಹೋಗ್ಲಿ ಬಿಡಿ, ಬೇಜಾರು ಮಾಡ್ಕೋಬಿಡಿ, ಈಗ ನಮ್ಮ ನಿತ್ಯಗೆ ಏನೂ ಆಗಿಲ್ಲ ಅಲ್ವಾ, she safe ಅಂದ. ದಾಮು ಶರತ್ ಮುಖ ನೋಡಿ ತಲೆ ಬಗ್ಗಿಸ್ದ. ನಿತ್ಯ ಅವನನ್ನು ನೋಡಿ ಶರತ್ನ ನೋಡಿದ್ಲು. ಶರತ್ ದಾಮುನ ಕೋಪದಲ್ಲಿ ನೋಡ್ತಾ ಏನಾಗಿತ್ತು ಅನ್ನೋದು ನೆನಪಿಸ್ಕೊಂಡು, ಮನೆಯವರೆಲ್ಲ ನಿತ್ಯ ಕಿಡ್ನಾಪ್ ಆದ ದಿನ ದಾಮು ಜೊತೆ ತಾನೇ ಅವಳು ಹೋಗಿದ್ದು, ಒಬ್ಳೇ ಯಾಕೆ ನಡ್ಕೊಂಡು ಬರ್ತಾ ಇದ್ಲು ಅಂತ ಯೋಚಿಸ್ತಾ ಇರುವಾಗ ತನ್ನ ಹುಡುಗಿ ಜೊತೆ ಮಾತಾಡಿ ಕೇರ್ ಫ್ರೀ ಆಗಿ ಮನೆಗೆ ಬಂದ. ದಾಮುನ ನೋಡಿ ಶರತ್ನ ಕೋಪ ತಾರಕಕ್ಕೇರಿತ್ತು. ಅವನ ಕಾಲರ್ ಪಟ್ಟಿ ಹಿಡಿದು ಕಪಾಳಕ್ಕೆ ನಾಲ್ಕು ಬಿಗ್ದು, you idiot, ಪಾರಿಜಾತನ ಮನೆಯಿಂದ ಕರ್ಕೊಂಡು ಹೋದವನು ಮನೆಗೆ ಸೇಫಾಗಿ ಕರ್ಕೊಂಡು ಬರ್ದೆ ಎಲ್ಲಿ ಸಾಯೋಕೆ ಹೋಗಿದ್ದೆ? ಬೊಗಳು, ನಿನ್ನಿಂದಾನೇ ಇದೆಲ್ಲ ಆಗಿದ್ದು. ನನ್ನ ಪಾರಿಜಾತ ಸಿಗೋ ತನಕ ನಿನ್ನ ಮುಖ ತೋರಿಸ್ಬೇಡ ನನಗೆ, ಗೆಟ್ ಲಾಸ್ಟ್ ಅಂತ ಮನೆಯಿಂದ ಆಚೆ ತಳ್ಳಿದ. I am really sorry Damu, ಕೋಪದಲ್ಲಿ ಕೈ ಮಾಡಿಬಿಟ್ಟೆ ಅಂದ. ದಾಮು, ಅಯ್ಯೋ ಬಾಸ್, ನೀವ್ಯಾಕೆ ಸಾರಿ ಕೇಳ್ತೀರಾ? ನಂಗೆ ಹೊಡೆಯೋದಷ್ಟೇ ಅಲ್ಲ, ಸಾಯಿಸೋ ಎಲ್ಲ ರೈಟ್ಸ್ ಇದೆ ನಿಮಗೆ. ಅದು ಅಲ್ಲದೆ ನಿಮ್ಮ ಕೋಪ ನ್ಯಾಯವಾಗಿತ್ತು ಅಂದ. ಸುಮತಿ, ಸರಿ ಶರತ್, ನಿತ್ಯಾನ ಕರ್ಕೊಂಡು ಹೋಗಪ್ಪ, ಸ್ವಲ್ಪ ಸ್ನಾನ ಮಾಡಿ ರೆಸ್ಟ್ ಮಾಡಲಿ ಅಂದರು. ಶರತ್, ಬಾ ಪಾರಿಜಾತ ಅಂತ ಕೈ ಹಿಡಿಯೋದಕ್ಕೆ ಹೋದ. ನಿತ್ಯ ಅವನ್ನ ಕೈ ಜಾಡಿಸಿ ತಳ್ಳಿ, ಯಾರು ನೀವೆಲ್ಲ, ನಾನು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದ್ದೀರಾ ಅಂತ ಅಂದ್ಲು. ಅವಳ ಮಾತು ಕೇಳಿ ಇಡೀ ಮನೆಯೇ ಸೈಲೆಂಟ್ ಆಗೋಯ್ತು. ಸುಮತಿ, ನಿತ್ಯ ನಾವೆಲ್ಲ ಯಾರು ಅಂತ ಗೊತ್ತಿಲ್ವಾ ನಿನಗೆ? ಶರತ್, ಏನಪ್ಪ ಇದೆಲ್ಲ, ನಾವು ಅವಳು ಬಂದಾಗಿಂದ ನೋಡ್ತಾನೆ ಇದ್ದೀವಿ, ನಿತ್ಯ ನಾವು ಯಾರೂ ಗೊತ್ತೇ ಇಲ್ಲ ಅನ್ನೋ ಥರ ನೋಡ್ತಿದ್ದಾಳೆ, ಏನಾಗಿದೆ ಇವಳಿಗೆ ಅಂದರು. ಶರತ್ ನಿತ್ಯಾನ ನೋಡಿ, ಅಮ್ಮ ನನ್ನ ಪಾರಿಜಾತಾಗೆ ಅಂತ ರಾಗ ಹೇಳ್ದ. ರಾಧಾ ಅವನ ರಾಗ ಎಳೆಯೋದು ನೋಡಿ, ಪಾರಿಜಾತಾಗೆ ಏನು ಶರತ್ ಅಂದ್ಲು. ಶರತ್, ಅದು ಬೇಜಾರಲ್ಲಿ ಪಾರಿಜಾತ ಪ್ರ ಪ್ರಪಾತಕ್ಕೆ ಬಿದ್ದಿದ್ರಿಂದ ಅವಳಿಗೆ ಮೆಂಟಲ್ ಶಾಕ್ ಆಗಿದೆ ಅಮ್ಮ ಅಂತ ತೊದಲ್ತಾ ಹೇಳ್ದ. ಮನೆಯವರೆಲ್ಲ ಶಾಕ್. ಅಜ್ಜಿ, ಏನು ಹೇಳ್ತಾ ಇದೀಯಪ್ಪ ಅಂತ. ನಿತ್ಯ ನೋಡಿ, ಹಾಗಾದರೆ ನಾವೆಲ್ಲ ಅವಳಿಗೆ ನೆನಪಾಗೋದೇ ಇಲ್ವಾ ಅಂದರು. ಶರತ್, ಗೊತ್ತಿಲ್ಲ ಅಜ್ಜಿ, ಆದರೆ ಈಗ ನಾವು ಯಾರೂ ಅವಳಿಗೆ ನೆನಪಿಲ್ಲ ಅನ್ನೋದೇ ಸತ್ಯ ಅಂದ. ಹರ್ಷ, ಓಕೆ ಬ್ರೋ, ಸಿಸ್ಟರ್ ಇನ್ ಲಾಗೆ ನಾವು ಯಾರೂ ನೆನಪಿಲ್ಲ ಅಂದರೆ ರಾಹುಲ್ ಬ್ರೋ ಹೇಗೆ ನೆನಪಿರೋಕೆ ಸಾಧ್ಯ ಅಂದ. ಶರತ್, ಅದೇ ನನಗೂ ಸರ್ಪ್ರೈಸ್ ಆಗಿರೋದು ಹರ್ಷ. ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆದಾಗಿಂದ ರಾಹುಲ್ನ ಬಿಟ್ಟು ಬೇರೆ ಯಾರನ್ನು ನೋಡಿದ್ರೂ ಹೆದರ್ಕೋತಾಳೆ. ನನಗೆ ನೋವಾಗ್ತಾ ಇರೋದು ನನ್ನ ನೋಡಿ ಕೂಡ ಹೆದರ್ಕೋತಾ ಇದ್ದಾಳೆ ಅನ್ನೋದು ಅಂದ. ಸುಮತಿ, ಸಮಾಧಾನ ಮಾಡ್ಕೋಪ, ಅಟ್ಲೀಸ್ಟ್ ರಾಹುಲ್ನ ನೋಡಿ ಧೈರ್ಯವಾಗಿದ್ದಾಳಲ್ಲ. ರಾಹುಲ್, ಶ್ರುತಿ ನೀವೇ ರೂಮಿಗೆ ಕರ್ಕೊಂಡು ಹೋಗ್ರಮ್ಮ ಅಂದರು. ರಾಹುಲ್ ಮತ್ತು ಶ್ರುತಿ ಇಬ್ಬರು ಅವಳನ್ನ ಜೊತೆಗೆ ಕರ್ಕೊಂಡು ಹೋದರು. ಈ ಕಡೆ ಎಮ್ ಎಲ್ ಎ ರುದ್ರಪ್ರಸಾದ್ ಕಾಲ್ನಲ್ಲಿ ಏನೇನೋ ಗೊಣಕೊಳ್ತಾ ರೂಮ್ನಿಂದ ಹೊರಗೆ ಬರ್ತಾ ಇದ್ರು. ಸೋಫಾ ಮೇಲೆ ಕಾಲ್ ಮೇಲೆ ಕಾಲು ಹಾಕ್ಕೊಂಡು black dress, black mask, black gloves ಹಾಕಿದ ಕೈಯಲ್ಲಿ ರಿವಾಲ್ವರ್ ಹಿಡಿದು ತಿರುಗುತ್ತಾ ಕುಳಿತಿದ್ದ ರಾಣಿನ ನೋಡಿ ಕಕ್ಕಾಬಿಕ್ಕಿಯಾಗಿ ರಾಣಿ, ನೀನಿಲ್ಲಿ ಅಂತ ತೊದಲ್ತಾ ಕೇಳ್ದ. ರಾಣಿ, ಹೌದು ನಾನೇ, ಯಾಕೆ ನಿಮ್ಮನೆಗೆ ನಾನು ಬಂದದ್ದು ನೋಡಿ ಶಾಕ್ ಆಯ್ತಾ ಅಂದ್ಲು. ಎಮ್ ಎಲ್ ಎ ರುದ್ರಪ್ರಸಾದ್, ಅಯ್ಯೋ ಹಾಗೇನಿಲ್ಲಮ್ಮ, ಅವತ್ತು ಲೊಕೇಶನ್ ಕಳಿಸ್ತೀನಿ ಅಂತ ಕಾಲ್ ಮಾಡ್ದೋಳು ಇವತ್ತು ಇಲ್ಲೇ ಪ್ರತ್ಯಕ್ಷ ಆಗಿದ್ಯಾ? ಹೌದು, ಅವತ್ತು ಅಲ್ಲಿಗೆ ನಾನು ಬಂದಿದ್ದೆ, ನೀನು ಯಾಕೆ ಬರಲಿಲ್ಲ? ಓ, ಅವಳನ್ನ ಬೇರೆ ಕಡೆ ಶಿಫ್ಟ್ ಮಾಡಿರ್ತೀಯಾ ಅಲ್ವಾ ಅಂದ. ರಾಣಿ ಥಟ್ಟಂತ ಮೇಲೆದ್ದು ಅವನ ಹಣೆಗೆ ರಿವಾಲ್ವರಿಂದ ಗುರಿ ಇಟ್ಟು, ಏನು ಅಪ್ಪ ಮಗಳಿಬ್ರು ಸೇರಿಕೊಂಡು ಸದಾರಾಮೆ ಆಟ ಆಡ್ತಾ ಇದ್ದೀರಾ? ಎಲ್ಲ ನೀವು ನೀವೇ ಮಾಡ್ಕೊಳ್ಳೋದಾಗಿದ್ರೆ ನನ್ನ ಅಲ್ಲಿಂದ ಇಲ್ಲಿಗೆ ಯಾಕೆ ಕರೆಸಿದ್ರಿ ಅಂದ್ಲು. ಎಮ್ ಎಲ್ ಎ ಅವಳ ಕೋಪ ನೋಡಿ ಹೆದ್ರೋಗಿ ಬೆವ್ತು, ಆ ಅಯ್ಯೋ ರಾಣಿ, ನಿಜವಾಗ್ಲೂ ನೀನು ಏನು ಹೇಳ್ತಾ ಇದೀಯಾ ಅಂತ ನಂಗೆ ಅರ್ಥ ಆಗ್ತಿಲ್ಲಮ್ಮ, ದಯವಿಟ್ಟು ಏನಾಯಿತು ಅಂತ ಹೇಳು, ನನ್ನ ಮಗಳು ಏನು ಮಾಡಿದ್ಲು? ರಾಣಿ ರಿವಾಲ್ವರ್ ಕೆಳಗಿಳಿಸಿ ಮತ್ತೆ ಸೋಫಾ ಮೇಲೆ ಕುಳಿತು, ಕುರಿನ ಬಲಿ ಕೊಡೋಕೆ ಮುಂಚೆ ಅದನ್ನು ಚೆನ್ನಾಗಿ ಕೊಬ್ಬಿಸ್ಬೇಕು, ಆದರೆ ನಿನ್ನ ಮಗಳು ಅದನ್ನು ಹೆದರ್ಸಿದ್ದಾಳೆ. ಬೇಟೆಯಾಡೋಕೆ ಗುರಿ ಇಟ್ಟರೆ ಆ ಬೇಟೆ ಸಾಯಲೇಬೇಕು. ನಾನು ಸರಿಯಾಗಿ ಪ್ಲ್ಯಾನ್ ಮಾಡಿ ಆ ಹುಡುಗಿನ ಬೇಟೆ ಆಡೋಕೆ ಹೊರಟಿದ್ದೆ, ಆದರೆ ನಿನ್ನ ಮಗಳು ಅಂತ ಕೋಪದಲ್ಲಿ ಸ್ಟಾಪ್ ಮಾಡಿದ್ಲು. ಎಮ್ ಎಲ್ ಎ, ನನ್ನ ಮಗಳು ಏನು ಮಾಡಿದ್ಲು ರಾಣಿ ಅಂದರು. ರಾಣಿ, ನಿನ್ನ ಮಗಳು ನಾನು ಕಿಡ್ನ್ಯಾಪ್ ಮಾಡೋಕೆ ಹೊರಟಿದ್ದ ಹುಡುಗಿನ ತಾನೇ ಕಿಡ್ನ್ಯಾಪ್ ಮಾಡಿದ್ಲು ಅಂತ ಅಲ್ಲಿ ನಡೆದಿದ್ದು ಹೇಳಿದ್ಲು. ನಿತ್ಯ ಕಿಡ್ನ್ಯಾಪ್ ಆಗುವಾಗ ಇದ್ದ ಕಾರ್ಗಳಲ್ಲಿ ಒಂದು ರಾಣಿ, ಮತ್ತೊಂದು ಲಾವಣ್ಯ, ಮತ್ತು ಅವಳ ಕಡೆ ರೌಡಿಗಳು, ಮತ್ತೊಂದು ಭರತ್ನ ಟ್ಯಾಕ್ಸಿ. ನಿನ್ನ ಮಗಳು ಪದೇ ಅದೇ ನನ್ನ ದಾರಿಗೆ ಅಡ್ಡ ಬರ್ತಾ ಇದ್ದಾಳೆ. ಹೀಗೆ ಆದರೆ ನೀವು ಹೇಳಿದ ಕೆಲಸ ಮುಗಿಸೋಕೆ ನಾನು ನಿಮ್ಮ ಮಗಳ ಪ್ರಾಣ ತೆಗಿಯೋಕ್ಕೂ ಹೇಸಲ್ಲ ಅಂದ್ಲು. ಎಮ್ ಎಲ್ ಎ, ಅಯ್ಯೋ ರಾಣಿ, ಹಾಗೆಲ್ಲ ಹೇಳಬೇಡಮ್ಮ, ನಮಗಿಂತ ಆ ಹಾಳಾದ ನಿತ್ಯ ಮೇಲೆ ನನ್ನ ಮಗಳಿಗೆ ಕೋಪ ಜಾಸ್ತಿ. ನಿನ್ನ ಕರೆಸಿದ ಉದ್ದೇಶಕ್ಕೆ ಕಾರಣನೇ ಲಾವಣ್ಯ ಕಣಮ್ಮ ಅಂದರು. ರಾಣಿ, ಆ ಕೆಲಸ ನಂಗೆ ವಹಿಸಿದ ಮೇಲೆ ನನ್ನ ದಾರಿಗೆ ಅಡ್ಡ ಬರೋದು ಎಷ್ಟು ಸರಿ? ಒಂದು ಪ್ಲ್ಯಾನ್ ಮಾಡಿದರೆ ಅದರಿಂದ ಸಕ್ಸಸ್ ಆಗಬೇಕೇ ಹೊರತು ನಮ್ಮ ಸಮಾಧಿಗೆ ನಾವೇ ಗುಂಡಿ ತೋಡೋ ಹಾಗೆ ಇರಬಾರ್ದು. ನಿಮ್ಮ ಮಗಳು ಅಷ್ಟೇ, ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡಿದ್ದು ಅಲ್ಲದೆ ಅವಳ ಗುಂಡಿನ ಅವಳೇ ತೋಡ್ಕೊಂಡಿದ್ದಾಳೆ. ಅವರೆಲ್ಲ ಸೇರಿ ಮಣ್ಣಾಕೋ ಮುಂಚೆ ಎಚ್ಚರಿಕೆ ವಹಿಸಿ ಅಂದ್ಲು. ಎಮ್ ಎಲ್ ಎ ಅವಳ ಮಾತನ್ನು ಕೇಳಿ ಏನು ಹೇಳ್ತಾ ಇದೆಯಮ್ಮ ಅನ್ನೋ ಅಷ್ಟರಲ್ಲಿ ಎಮ್ ಎಲ್ ಎಗೆ ಒಂದು ಕಾಲ್ ಬಂತು. ರಿಸೀವ್ ಮಾಡಿ ಹೆಲೋ ಅಂತ ಹೇಳಿ, ಏನು ನನ್ನ ಮಗಳನ್ನ ಅರೆಸ್ಟ್ ಮಾಡಿದಾರಾ? ಯಾವ ಬೇವರ್ಸಿ ನನ್ನ ಮಗನೋ ನನ್ನ ಮಗಳನ್ನ ಮುಟ್ಟೋ ಧೈರ್ಯ ಮಾಡಿರೋದು? ನಾನು ಈಗಲೇ ಬಂದೆ ಇರು ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ರಾಣಿ, ಮುಂದೆ ಏನು ಮಾಡೋದಮ್ಮ ಅಂತ ಕೇಳ್ದ. ರಾಣಿ ಕೇಕೆ ಹಾಗೆ ನಗ್ತಾ, ಮೊದಲು ಹೋಗಿ ನಿಮ್ಮ ಮಗಳನ್ನ ಬಿಡಿಸ್ಕೊಳ್ಳಿ, ನೀವು ಹೇಳಿದ ಪ್ಲ್ಯಾನ್ಗೆ ನಿಮ್ಮ ಮಗಳೇ ಬಲಿಯಾಗಿದ್ದಾಳೆ, ನಾನು ಮಾಡೋ ಪ್ಲ್ಯಾನ್ಗೆ ಆ ಹುಡುಗಿನೇ ಬಲಿಯಾಗ್ತಾಳೆ. ಆದರೆ ಒಂದು ಮತ್ತೆ ಇದೇ ತಪ್ಪು ರಿಪೀಟ್ ಆದರೆ ಅಪ್ಪ ಮಗಳ ಸಮಾಧಿ ಕಟ್ಟಿಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದ್ಲು.
ಹಲೋ ಡಿಯರ್ಸ್, ನಿತ್ಯಾಗೆ ಮೆಂಟಲ್ ಶಾಕ್ ಆಗಿದೆ. ಆದರೆ ಎಲ್ಲರನ್ನು ಬಿಟ್ಟು ರಾಹುಲ್ ಮಾತ್ರ ನೆನಪಿದೆ ಅಂತೆ. ಯಾಕಿರಬಹುದು? ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ. ಹಾಗೆ ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.